ಹ್ಞೂ
ನಮ್ಮ ಮನೆತನದಲ್ಲಿ ಹಿಂದಿನಿಂದಲೂ ಏನು ಕೇಳಿದರೆ ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಈ ನಾಟಿ ವೈದ್ಯ ನಡೀತಾ ಇತ್ತು.
ಹಾಂ ಹ್ಞೂ ಹಾಂ
ತುಂಡೆ ಹಾಕುವುದು ಅಂದರೆ ಈ ವಿಷ, ಈ ವ್ಯಾಧಿ, ಸರ್ಪ ವ್ಯಾಧಿ, ಸರ್ಪ ಸುತ್ತು, ವಿಕಾರ, ಹಾಗೆಯೇ ಉಸಿರುವಾಜಮಾನ್ ಅಂತೇಳಿ ಎದೆಯಲ್ಲಿ ನೋವಾಗುವಂಥದ್ದು ಏನಿದೆ ಅದು ಕಫ.
ಹ್ಞೂ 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 ಹಾಂ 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 ಹ್ಞೂ
ಇನ್ನೂ ತನಕ ಏನು ಕೇಳಿದರೆ ಆ ದೇವತಾನುಗ್ರಹದಿಂದ ಇಲ್ಲಿ ತನಕನೂ ನಾನು ಮಾಡಿದ ಕೆಲಸದಲ್ಲಿ ಎಲ್ಲವರು ಗುಣಮುಖರಾಗಿದ್ದಾರೆ.
ಹ್ಞೂ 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 ಹ್ಞೂ
ಸರ್ಪ ವ್ಯಾಧಿ ಅಂದರೆ ಸುತ್ತ ಅಂದರೆ ಒಂದು ಗೋಳಾಕಾರದಲ್ಲಿ ಸಣ್ಣ ಸಣ್ಣ ಬೊಕ್ಕೆಯಾಗ ಆಗ್ತದೆ.
ಹ್ಞೂ ಹಾಂ
ಅದು ಏನು ಕೇಳಿದರೆ ಒಂದು ಜೀವ ತಿನ್ನಬೇಕು ಹೇಳುವಂಥ ಆಸೆಯಿಂದ ಬರ್ತದೆ. ಒಂದು ಕೆಲಸ ಇದು ನಾನು ಹೇಳಿ ನಿಮ್ಮ ಹಿಂದೆ ಹೇಳಿದ ಹಾಗೆ ಸರ್ಪು ಸುತ್ತ ಹಾಕಲಿಕ್ಕೆ ಬರ್ತದೆ.
ಹಾಂ
ಆವಾಗ ಆ ದನ ಬರ್ತದೆ.
ಹಾಂ ಹಾಂ
ಆ ದಿವಸ ನಾನು ಔಷಧಿ ಕೊಡಲಿಲ್ಲ, ತುಂಡೆ ಹಾಕಲಿಲ್ಲ ಅಂದರೆ ಆ ದನ ಖರ ಖಾಲಿ ಆಗ್ತದೆ.
ಹಾಂ ಓ, ಒಂದು ಜೀವ ಹೋಗ್ತದೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಷ್ಣಮೂರ್ತಿ ಭಟ್. Bettada Jeeva YouTube ಚಾನಲ್ ವತಿಯಿಂದ ನಾವು ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ನಾಟಿ ವೈದ್ಯರನ್ನು ಗುರುತಿಸುವಂಥ ಕೆಲಸದಲ್ಲಿ ತೊಡಗಿದ್ದೇವೆ. ಹಾಗೂ ಯಲ್ಲಾಪುರ ತಾಲೂಕಿನಾದ್ಯಂತ ಬಹು ಜನರನ್ನು ಈವಾಗಲೇ ಸಂದರ್ಶನ ಮಾಡಿದ್ದೇವೆ. ಅದರಲ್ಲಿ ತೆಲಂಗಾರಿ ಗ್ರಾಮದ ಸೋರ್ಲಮಕ್ಕಿ ಎಂಬಲ್ಲಿಗೆ ರಾಯ ಖೀರಾ ನಾಯ್ಕ ಎಂಬವರು ತುಂಬ ಹಳೆ ಮುತ್ಸದಿಗಳು. ತುಂಬ ಅನಾದಿ ಕಾಲದಿಂದ ಅವರು ಮನೆತನದವರು ಹಲವಾರು ಕಾಯಿಲೆಗಳಿಗೆ ಔಷಧಿಯನ್ನು ಕೊಡ್ತಾ ಬಂದವರು, ಮಹಾ ಸಾಧಕರು ಹೌದು. ಇವರು ಇವ್ರ ಹತ್ರ ಔಷಧಿ ತಗೊಂಡವರು ಎಷ್ಟೋ ಜನ, ತುಂಬ ಜನ ವಾಸಿಯಾಗಿ ಇವತ್ತು ಗುಣಮುಖರಾಗಿದ್ದಾರೆ. ಇಂಥ ಮಹಾನ್ ಸಾಧಕರನ್ನು ಈ ಒಂದು ಸಂದರ್ಭದಲ್ಲಿ ನಾವು ಭೇಟಿಯಾಗೋದು ನಮ್ಮ ಸೌಭಾಗ್ಯ ಅಂತ ಹೇಳ್ತೇನೆ. ಬನ್ನಿ, ಅವರನ್ನು ಭೇಟಿಯಾಗೋಣ. ನಮಸ್ಕಾರ ರಾಯ ಖೀರಾ ನಾಯ್ಕ ಅವರೇ, ನಮ್ಮ ಈ ಚಾನಲ್ಗೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೇವೆ.
ನಮಸ್ಕಾರ.
ಪ್ರಥಮವಾಗಿ ತಾವು ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡ್ಬೇಕು. ತಮ್ಮ ಹೆಸರು, ಊರು.
ನನ್ನ ಹೆಸರು ರಾಯ ಖೀರಾ ನಾಯ್ಕ ಅಂತೇಳಿ.
ಹ್ಞೂ
ನಮ್ಮ ಮನೆತನದಲ್ಲಿ ಹಿಂದಿನಿಂದಲೂ ಏನು ಕೇಳಿದರೆ ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಈ ನಾಟಿ ವೈದ್ಯ ನಡೀತಾ ಇತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದೇ ಪ್ರಕಾರ ಏನು ಕೇಳಿದರೆ ನಾನು ಸಹ ಇನ್ನೂ ತನಕ ನಾಟಿ ವೈದ್ಯ ತುಂಡೆ ಹಾಕುವುದು ಅಂದರೆ ಈ ವಿಷ, ಈ ವ್ಯಾಧಿ, ಸರ್ಪ ವ್ಯಾಧಿ, ಸರ್ಪ ಸುತ್ತು, ವಿಕಾರ, ಹಾಗೆಯೇ ಉಸಿರುವಾಜಮಾನ್ ಅಂತೇಳಿ ಎದೆಯಲ್ಲಿ ನೋವಾಗುವಂಥದ್ದು ಏನಿದೆ ಅದು ಕಫ ಕಿತ್ತೋಗುವಂಥ ಔಷಧಿ ಕೊಡೋದು.
ಹ್ಞೂ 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 ಹಾಂ ಹ್ಞೂ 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 ಹಾಂ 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 ಕೊಡೋದು. ಹಾಂ
ಅದು ಅಲ್ಲದೆ ಸ್ವಲ್ಪ ಏನು ಕೇಳಿದರೆ ದೃಷ್ಟಿ ಬಗ್ಗೆಯೂ ನಾವು ಪ್ರಯೋಗ ಮಾಡ್ತಾ ಇದ್ದೇವೆ, ತಿಳಿತಿಲ್ಲ.
ಹಾಂ ದೃಷ್ಟಿದೋಷಕ್ಕೂ ತಾವು ಕೊಡ್ತೀರಿ. ಹ್ಞೂ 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 ಹ್ಞೂ
ಇನ್ನೂ ತನಕ ಏನು ಕೇಳಿದರೆ ಆ ದೇವತಾನುಗ್ರಹದಿಂದ ಇಲ್ಲಿ ತನಕನೂ ನಾನು ಮಾಡಿದ ಕೆಲಸದಲ್ಲಿ ಎಲ್ಲವರು ಗುಣಮುಖರಾಗಿದ್ದಾರೆ.
ಹ್ಞೂ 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 ಗುಣಮುಖರಾಗಿದ್ದಾರೆ. ಹಾಂ.
ಅದೇ ಪ್ರಕಾರ ಇನ್ನೂ ತಮ್ಮಂಥವರು ಎಲ್ಲರದ್ದು ಆಶೀರ್ವಾದ ಆಗಬೇಕು ಅಂತ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ ಕಲಿಯುವಂಥವರಿಗೆ ಉಪದೇಶ ಮಾಡಬೇಕು ಹೇಳುವಂಥ ಉದ್ದೇಶ ನನಗಿದೆ.
ಹಾಂ, ತಮ್ಮಲ್ಲಿದೆ. ಇವಾಗ ನಾಯ್ಕರೇ, ತಾವು ಯಾವ್ಯಾವ ಕಾಯಿಲೆಗೆ ಯಾವ್ಯಾವ ಕಾಯಿಲೆಗೆ ತಾವು ಔಷಧಿಯನ್ನು ಕೊಡ್ತೀರಿ, ಒಂದೊಂದೇ ಕಾಯಿಲೆಯನ್ನು ತಾವು ಅದರ ರೋಗ ಲಕ್ಷಣ ಹಾಗೂ ಯಾವ ಕಾಯಿಲೆ ಕೊಡ್ತೀರಿ ಹೇಳುವಂಥದ್ದು ನಮ್ಮ ವೀಕ್ಷಕರಿಗೆ ಸ್ವಲ್ಪ ಸವಿಸ್ತಾರವಾಗಿ ಹೇಳಬೇಕು ತಾವು.
ಅದು ಹೇಳಿದ್ನಲ್ಲ, ಈ ತೊಂಡೆ ಹಾಕೋದು, ಔಷಧಿ ಕೊಡೋದು, ಅದು ಈ ಸರ್ಪ ಸುತ್ತಿಗೂ ಹೌದು, ಸರ್ಪ ವ್ಯಾಧಿಗೂ ಹೌದು, ಹಾಗೆ ವ್ಯಾಧಿಗೂ ಹೌದು.
ಹ್ಞೂ ಹ್ಞೂ
ಕೆಲವು ಬೇರೆ ಬೇರೆ ಔಷಧಿಗಳು ಇರ್ತವೆ.
ಹಾಂ
ಅದು ಅಲ್ಲದೆ ಏನು ಕೇಳಿದರೆ ಇನ್ನು ಕೋವೆ ಔಷಧಿ ಅಂತೇಳಿ ಅದನ್ನು ಕೊಡ್ತೇನೆ.
ಹ್ಞೂ ಕಾ ಇವಾಗ ನಾಯ್ಕರೇ, ಈಗ ಸರ್ಪ ಸುತ್ತು ಅಂದರೆ ಯಾವ ಥರ ಇರುತ್ತೆ? ಈಗ ನಾವು ವೀಕ್ಷಕರು, ನಮ್ಮ ವೀಕ್ಷಕರು ಈಗ ನಮಗೆ ಆದ ತಕ್ಷಣ ನಾವು ಅದನ್ನು ಹೇಗೆ ಗುರುತಿಸ್ಬೇಕು? ನಮ್ಮ ಮೈಯಲ್ಲಿ ಅದು ಯಾವ ಥರ ಆಗ್ತದೆ? ಅದು ಮಕ್ಕಳಿಗೆ ಆಗುವಂಥದ್ದು, ಹೆಣ್ಮಕ್ಳಿಗೆ ಆಗುವಂಥದ್ದು, ಗಂಡು ಮಕ್ಕಳಿಗೆ ಆಗುವಂಥದ್ದು, ಯಾವ ಥರ ಅದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಿ ತಾವು.
ಒಂದು ವ್ಯಾಧಿ ಅಂದರೆ ಕಣ್ಣು ಅಥವಾ ಕಿವಿಯಲ್ಲಿ ಆಗ್ತದೆ
ಹ್ಞೂ ಹಾಂ, ಕಿವಿಯೆಲ್ಲ, ಕಣ್ಣು ಅಥವಾ ಕಿವಿಯೆಲ್ಲ ಆಗ್ತದೆ ವ್ಯಾಧಿ. ವ್ಯಾ ವ್ಯಾಧಿ ಹಾಂ ಹಾಂ
ಅಂದರೆ ವ್ಯಾಧಿ. ಈ ಸರ್ಪ ವ್ಯಾಧಿ ಅಂದರೆ ಸುತ್ತ ಅಂದರೆ ಒಂದು ಗೋಳಾಕಾರದಲ್ಲಿ ಸಣ್ಣ ಸಣ್ಣ ಬೊಕ್ಕೆಯಾಗ ಆಗ್ತದೆ
ಹ್ಞೂ ಹ್ಞೂ ಸಣ್ಣ ಸಣ್ಣ ಗುಳ್ಳೆ ಮೈಗ ಆಗ್ತದೆ. ಹಾಂ,
ಆಗ್ತದೆ ಅದು ಒಕ್ ಅದು ಸರ್ಪ ವ್ಯಾಧಿ.
ವ್ಯಾಧಿ. ಹಾಂ, ಸರ್ಪ ವ್ಯಾಧಿ.
ಸರ್ಪ ಸುತ್ತು ಅಂದರೆ ಅದು ಒಂಥರ ಈ ಹಾವು ಹೋದಂಗೆ ಮೈ ಮೈಗೆ ಸುತ್ತು, ಅದು ಕೊರಳಿಗೂ ಸುತ್ತಬಹುದು, ಮೈಗೂ ಸುತ್ತಬಹುದು.
ಹಾಂ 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 ಹಾವು. ಹಾಂ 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 ಕೊರಳಿಗೂ ಸುತ್ತದೆ. ಸುತ್ತ.
ಅದು ಎರಡೂ ಹೋಗಿ ಗಂಟಾದಾಗ ಆ ಮನುಷ್ಯ ಖಲಾಸಾಗ್ತಾನೆ.
ಓಹೋ, ಎರಡು ಕೂಡಬಾರ್ದು, ಅದು ಕೂಡಬಾರ್ದು.
ಕೂಡಬಾರ್ದು.
ಹಾಂ,
ಆ ಕೂಡು ಮೊದಲೇ ನಾವು ಪ್ರಯೋಗ ಮಾಡಬೇಕು,
ಅದನ್ನು ತಮ್ಮ ಹತ್ರ ಬಂದು ಔಷಧಿ ತೊಗೊಂಡು ಅದನ್ನು ಗುಣಪ ಗುಣಮುಖ ಮಾಡಿಸ್ಕೋಬೇಕು ಅವರು.
ಮಾಡಿಸ್ಕೊಳ್ಬೇಕು.
ಹೌದಾ?
ಹೌದು, ಕೂಡಬಾರ್ದು.
ಅದು ಕೂಡಬಾರ್ದು. ಅದು ಕೂಡ್ತದ? ಒಂದು ಕ ಕೂಡ್ತದೆ.
ಹೌದು ಹೌದು, ಕೂಡ್ತದೆ.
ಹೌದು, ಒಂದು ಜೀವಾಣು ಅದು.
ಅಂದರೆ ಅದೊಂದು ಜೀವಾಣು.
ಹಾಂ ಹ್ಞೂ
ಹೌದು, ಶಾಪ ಮುಖಾಂತರವಾಗಿ ಉತ್ಪತ್ತಿಯಾದಂಥ ರೋಗ.
ಓಹೋ, ಶಾಪದ ಮುಖಾಂತರ ಉತ್ಪತ್ತಿಯಾದಂಥ ಇದು. ಅದಕ್ಕೆ ಪುರಾಣ ಕಥೆಗಳು ಇದೆ.
ಹೌದು, ಅದು ಹೌದು ಅದು ಏನು ಕೇಳಿದರೆ ಒಂದು ಜೀವ ತಿನ್ನಬೇಕು ಹೇಳುವಂಥ ಆಸೆಯಿಂದ ಬರ್ತದೆ.
ಹಾಂ. ಓಹೋ ಹೋ ಹೋ ಹೋ.
ಅದು ನಾವು ಮಂತ್ರದಿಂದ ಮತ್ತು ಔಷಧಿಯಿಂದ ಅದನ್ನು ನಾಶ ಮಾಡ್ತೇವೆ
ಹಾಂ ಹಾಂ, ನಾಶ ಮಾಡ್ತೀರಿ ತಾವು, ಅದನ್ನು ನಾಶ ಮಾಡ್ತೀರಿ.
ಪಡಿಸ್ತೇವೆ.
ಹ್ಞೂ
ಇನ್ನು ಔಷಧಿ ದೊಡ್ಡ ದೊಡ್ಡ ಮರ ಈ ಗಿಡ ಅಲ್ಲ, ಈ ಔಷಧಿ ಏನಿದೆ ಸಣ್ಣ ಸಣ್ಣ ಜಾತಿಯ ಗಿಡ, ಬೆಂಡೆ ಜಾತಿಯ ಗಿಡ ಅಂತ ಹೇಳ್ತೇವೆ.
ಹ್ಞೂ ಹಾಂ ಹಾಂ, ಬೆಂಡೆ ಜಾತಿ ಗಿಡ ಅಂತ ಹೇಳ್ತೀರಿ. ಹಾಂ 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 ಹ್ಞೂ ಹ್ಞೂ
ಹೌದು, ಅದರ ಬೇರು ತಪ್ಪಲ ಇಂಥದ್ದು ನಾವು ಪ್ರಯೋಗ ಮಾಡ್ತೇವೆ.
ಹಾಂ, ನೀವು ಅದು ಈಗ ಆ ವ್ಯಾಧಿಗೂ ತಾವು ಅದಕ್ಕೆ ನಾ ಒಂದು ಬೇರು ಅಥವಾ ಸೊಪ್ಪು ಅಥವಾ ಒಂದು ಮರನ ತೊಗಟೆ ಮುಖಾಂತರ ತಾವು ಅದನ್ನು ಜನರಿಗೆ ಕಮ್ಮಿ ಮಾಡ್ತೇನೆ, ಕಮ್ಮಿ ಮಾಡ್ತೇನೆ.
ಹೌದು, ಕಡಿಮೆ ಮಾಡಿ.
ಇವಾಗ ಈಗ ತಾವು ರೋಗದ ಗುಣಲಕ್ಷಣ ಹೇಳಿದ್ರಿ, ವ್ಯಾಧಿ ಈ ಥರ ಇರ್ತದೆ, ಆಮೇಲೆ ಸರ್ಪಸುತ್ತಿ ಈ ಥರ ಇರ್ತದೆ ಹೇಳುವಂಥದ್ದೆಲ್ಲ ಹೇಳಿದ್ರಿ. ಇವಾಗ ಈಗ ಔಷಧಿಯನ್ನು ತಾವು ಈಗ ಕಾಡಿಗೆ ಹೋದರೆ ತುಂಬ ದೂರದಲ್ಲಿ ಹೋಗ್ಬೇಕನ್ನ ತಾವು ಕಾಡಿಗೆ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಭಾಳ ದೂರ ಹೋಗಬೇಕೆ ಇಲ್ಲ, ಹಿತ್ತಲು ಸೊಪ್ಪು ಹೊಡೆದಂಗೆ ಒಂಚಡಿಗೆ ಸಿಗ್ತದೆ.
ಹಾಂ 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 ಸ್ವಲ್ಪ ಹತ್ತಿರದಲ್ಲೇ ಇದೆ.
ಹೌದು.
ತಾವು ಅದನ್ನು ಹೇಗೆ ಗುರುತಿಸ್ತೀರಿ? ಈಗ ನಮ್ಮಂಥ ಸಾಮಾನ್ಯ ಜನರಿಗೂ ಅದು ಗುರ್ತಾಗ್ತದೋ ಅಥವಾ ತಮಗೆ ಗುರ್ತಾಗ್ತದೋ? ತಾವು ಯಾವ ಥರ ಗುರುತಿಸ್ತೀರಿ ಅದನ್ನು?
ಅದು ಕೆಲವು ನಾವು ಹೆಸರು ಹೇಳಬಾರ್ದು ಅಂತ ಅದು ಏನು ಕೇಳಿತಾವೆ ನಮಗೆ ನೋಡಿದ ಕೂಡಲೇ ಇಂಥದ್ದೇ ಗಿಡ ಅಂತ ನಮ್ಗೆ ಗೊತ್ತಾಗ್ತದೆ.
ಅಲ್ಲ, ಹೆಸರು ಬೇಡ ಬಿಡಿ. ತಾವು ವಾಸನೆ ಮುಖಾಂತರ ಗುರುತಿಸ್ತೀರೋ ಅಥವಾ ಅದರ ಹಾಂ ಕಣ್ಣು ಅನ್ನೋದರಿಂದ ಅದನ್ನು ಗುರ್ತ ಮಾಡ್ತೀರಿ ತಾವು.
ಇದೆಲ್ಲ ಕಣ್ಣು ಕಣ್ಣದ್ರಿಂದ ಗೊತ್ತಾಗುತ್ತೆ. ಹೌದು.
ಇವಾಗ ತಮಗೆ ಈ ವಿದ್ಯೆಯನ್ನು ಯಾರು ಅನುಗ್ರಹ ಮಾಡಿದ್ರು? ನಿಮ್ಮ ತಂದೆಯವರೋ, ತಾಯಿನೋ ಅಥವಾ ಅಜ್ಜ ಈ ಥರ?
ಅಜ್ಜ ಅಜ್ಜನೂ ಕಲಿಸಿದ್ದಲ್ಲ, ಅಪ್ಪನೂ ಕಲಿಸಿದ್ದಲ್ಲ, ಯಾರೋ ಒಂದು ಒಬ್ಬವ ಹಾದಿ ಹೋಗ್ರು ಅಂತೇಳಿ ಅವ್ರ ಹತ್ರ ಕೇಳಿದ್ದೆ, ಅವರು ಬರೆದಿಟ್ಟಿದ್ರು.
ಹಾಂ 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 ಹಾಂ
ಅದನ್ನು ನಾನು ಬಂದು ಆ ಮಂತ್ರ ಸಿದ್ಧಿ ಮಾಡಿಕೊಂಡು ಪ್ರಯೋಗ ಮಾಡ್ತಾ ಇದ್ದೇನೆ.
ಹಾಂ ಹಾಂ ಓ, ತಾವೇ ಮಂತ್ರ ಸಿದ್ಧಿಸಿಕೊಂಡು ತಾವು ಸ್ವಯಂ ಪ್ರಯೋಗ ಮಾಡಿದ್ರಿ.
ಹೌದು ಹೌದು.
ಮೂಲದಲ್ಲಿ ನಿಮ್ಮ ತಂದೆ ಅಥವಾ ಯಾರೋ ಅಜ್ಜ ಕೊಡ್ತಾ ಇಲ್ಲ ಆಗಿತ್ತಾ? ಈ ಔಷಧಿ ಔಷಧಿ ಕೊಡ್ತಾ ಇಲ್ಲ ಆಗಿತ್ತಾ?
ನಮ್ಮ ಅಜ್ಜ, ಮುತ್ತಜ್ಜ, ಅಪ್ಪ ಅವರು ಎಲ್ಲವರಿಗೂ ಈ ತುಂಡೆ ಹಾಕುವುದು, ಔಷಧಿ ಕೊಡೋದು ಅವರಿಗೆಲ್ಲ ಗೊತ್ತಿತ್ತು.
ಹ್ಞೂ ಹಾಂ, ಗೊತ್ತಿದೆ ಗೊತ್ತಿದೆ. ಓ, ಅವರಿಂದ ತಮಗೆ ಬಂತು ಹಾಗಾದ್ರೆ. ಅವರೆಲ್ಲ ನಿಮ್ಗೆ ಅನುಗ್ರಹ ಮಾಡಿದ್ರು.
ಅವರ ಅನುಗ್ರಹದಿಂದೇ ಬಂತು ಹೇಳುವುದನ್ನು.
ಹಾಂ ಹಾಂ, ಅವರು ಅನು
ಆದರೆ ಇನ್ನೂ ತನಕ ಒಂದು ಕೀರ್ತಿ ಬೆಳೀತಾ ಉಂಟು.
ಹ್ಞೂ ಆಗಲಿ ಆಗಲಿ, ತುಂಬ ಒಳ್ಳೆಯ ವಿಷಯ.
ಅದೇ ಅದೇ ಪ್ರಕಾರ ಏನು ಕೇಳಿದವರಾದರೆ ಈ ತುಂಡೆ ಹಾಕುವವರು ಕೆಲವರು ಒಂದು ಕಡೆ ಕೂಡಿ ಕೆಲ ಕೆಲವು ಒಬ್ಬ ಇಬ್ಬ ಹೇಳಿದರೆ ಮತ್ತು ಭಾಳ ಒಳ್ಳೆಯದಾಗ್ತಿತ್ತು.
ಹ್ಞೂ ಹಾಂ ಹಾಂ ಹಾಂ, ತಮಗೆ ಪ್ರಚಾರದ ಕೊರತೆ, ತಾವು ತೆರೆಮರೆ ಕಾಯ ಆಗಿದ್ದೀರಿ, ತಮಗೆ ಪ್ರಚಾರದ ಕೊರತೆ ಕಮ್ಮಿ ಇದೆ ಅಂತ ಹೇಳ್ತಾ ಇದ್ದೀರಾ.
ಇನ್ನು ಮುಂದೆ ನಡೀಲಿಕ್ಕೂ ಒಂದು ದಾರಿ ಆಗ್ತಿತ್ತು. ಹೌದು ಹೌದು.
ಇಲ್ಲಿ ಸುತ್ತಮುತ್ತಲು ಎಲ್ಲ ನಿಮ್ಮನ್ನು ಈಗ ನಾವು ಬರಬೇಕಾದ್ರೆ ತುಂಬ ಜನ ಅಂದರು, ಇಲ್ಲಿ ಪ್ರಸಿದ್ಧವಾದ ಒಬ್ಬರು ನಾಟಿ ವೈದ್ಯರಿದ್ದರು ಅಂತಂದು ನಮ್ಮ ಈ ವಾಹಿನಿಗೆ ತಿಳಿಸಿದ್ರು. ಅದರ ತತ್ಸಂಬಂಧ ನಾವು ಇಲ್ಲಿ ನಿಮ್ಮಲ್ಲಿ ಬಂದ್ವಿ. ನಾವು ಬಂದಾಗ ನಮ್ಗೆ ಹೇಳಿದ್ರು, ಇಲ್ಲ ತುಂಬ ಒಳ್ಳೆ ವಯಸ್ಸಾದವರು, ತಿಳುವಳಿಕೆ ಇದ್ದವರು, ತುಂಬ ವರ್ಷದಿಂದ ಈ ಥರ ಮಾಡ್ತಾ ಇದ್ದಾರೆ ಹೇಳುವಂಥದ್ದು ನಮಗೆ ಇಲ್ಲಿ ಜ ನಿಮ್ಮ ಜನಗಳು ಹೇಳಿದ್ರು. ತುಂಬ ಖುಷಿ ಆಯಿತು. ಇವಾಗ ಕಾಯಿಲೆಯನ್ನು ತಾವು ಗುರುತಿಸಿದ್ರಿ, ಆಮೇಲೆ ಈ ಔಷಧಿಯನ್ನು ಗುರುತಿಸಿದ್ರಿ. ಈಗ ಬಹುಶಃ ಎಷ್ಟು ತಲೆಮಾರಿಂದ, ಎಷ್ಟು ವರ್ಷ ಆಗಿರ್ಬೋದು ನೀವು ಈ ಒಂದು ನಿಮ್ಮ ಪೂರ್ವಜರು ಕೊಡ್ಲಿಕ್ಕಾಗಿ ಒಂದು ಅಂದಾಜು ಎಷ್ಟು ವರ್ಷ ಆಗಿರ್ಬೋದು?
ಅಂದಾಜಂದರೆ ಆ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಅವ್ನು ನಡೀತಾ ಇತ್ತು ಹೇಳಿದ್ದು ಕೇಳಿದ್ದೇನೆ.
ಒಂದು ನೂರೈವತ್ತು ವರ್ಷ, ಇನ್ನೂರು ವರ್ಷ, ಹಾಂ ಎರಡು ನೂರು ವರ್ಷ, ಎರಡು ನೂರು ವರ್ಷ ಇರ್ಬೋದು.
ಎರಡು ನೂರು ವರ್ಷದ ಮೇಲ್ಪಟ್ಟು.
ಹಾಂ, ಆ ಒಂದು ಅಂದಾಜು ಮಾಡ್ಬೋದು ತಾವು.
ಹ್ಞೂ
ಹೌದು. ಇವಾಗ ಮುಂದಿನ ಪೀಳಿಗೆಗೆ ತಾವು ಯಾರಿಗಾರು ಅದು ಅನುಗ್ರಹ ಮಾಡ್ತೀರಾ, ಉಪದೇಶ ಮಾಡ್ತೀರಾ?
ಮಾಡಲೇಬೇಕು ಅಂತ. ಅದೇ
ಹಾಂ, ಮುಂದುವರಿಸ್ಬೇಕು ಅದನ್ನು, ನಿಮ್ಮ ಈ ಕಾಯಕವನ್ನು ಮುಂದುವರಿಸ್ಬೇಕು.
ಹೌದು.
ಹಾಂ, ಯಾರು ನಿಮ್ಮ ತಮ್ಮನ ಮಗನಿಗೆ?
ಹಾಂ, ಯಾರು ಕಲಿತಾರೆ ಅವರಿಗೆ ಒಂದು ಉಪದೇಶ ಕೊಡಬೇಕು ಅಂತ ಉದ್ದೇಶ ಇದೆ.
ಹೌದು, ಯಾಕಂದರೆ ತಮಗೂ ಇವಾಗ ವಯಸ್ಸಾಗ್ತಾ ಬಂತು.
ಹೌದು, ನನಗೀಗ ಎಪ್ಪತ್ತೊಂಬತ್ತು ವರ್ಷ ಮುಗಿತಾ ಬಂತು.
ಹಾಂ, ಎಪ್ಪತ್ತೊಂಬತ್ತು ವರ್ಷ ಆದ ನೋಡಿ ನಿಮ್ಮ ವಯಸ್ಸು ಇದಾಯಿತು. ಈ ಮುಂದಿನ ಒಂದು ಯುವಕರಿಗೆ ತಾವು ಅದನ್ನು ಅನುಗ್ರಹ ಮಾಡಬೇಕು.
ಮಾಡಬೇಕು ಮನಸ್ಸಿದೆ.
ಅದೇ ತಮ್ಮನ ಮಗ ಇದ್ದಾರಾ?
ಹಾಂ, ತಮ್ಮನ ಮಗ ಇದ್ದಾನೆ.
ಹಾಂ, ಅದೇ ನಿಮ್ಮ ಮೊಮ್ಮಗ ಇದ್ದಾರೆ, ತಮ್ಮನ ಮಗ ಅದೇ
ಮಗನೂ ಇದ್ದಾನೆ. ಅಲ್ಲಿ ಕಲಿತ್ರೆ ಅವರಿಗೆ
ಕಲಿಸ್ಬೇಕು ತಾವು, ಅಲ್ಲ ಕಲಿಸ್ಬೇಕು, ತಾವು ಕಲಿಸ್ಬೇಕು. ತಮ್ಮ ಹಿಂದೆ ಆ ವಿದ್ಯೆ ಹೋಗಬಾರ್ದು, ಅದು
ಅದೇ ನಶಿಸಿ ಹೋಗಬಾರ್ದು. ಯಾಕೆ ಕೇಳಿದರೆ ಒಂದು ಜೀವ ಉಳಿತದಲ್ಲ, ಆ ಉದ್ದೇಶದಿಂದ ಇಂಥ ವಿದ್ಯೆ ಇರಲೇಬೇಕು.
ನಶಿಸಿ ಹೋಗಬಾರ್ದು. ಹ್ಞೂ, ಹೌದು, ನೀವು ಹೌದು. ಇವಾಗ ತಾವು ತುಂಡೆ ಹಾಕೋದು ಅಂತ ಹೇಳಿದ್ರಿ, ಅದಕ್ಕೆ ಮಂತ್ರದ ಮುಖಾಂತರನೇ ತುಂಡೆ ಹಾಕೋದು ಅಥವಾ ಅದಕ್ಕೆ ವನಸ್ಪತಿಯಿಂದ ತಾವು ಇದು ಮಾಡೋದು? ಮಂತ್ರ ಮಂತ್ರನ ಸಿದ್ಧಿಸ್ಕೊಂಡಿದ್ರು.
ಮಂತ್ರ ಸಿದ್ಧಿ ಮಾಡಿ ಏನು ಕೇಳಿದರೆ ನವಿಲು ಗರಿ, ಗರ್ಡನ್ ಗರಿ ಸಿಕ್ಕಿದ್ರೆ ಭಾಳ ಇರ್ತದೆ.
ಹ್ಞೂ, ಹಾಂ ಹ್ಞೂ ಹಾಂ ಹಾಂ ಹಾಂ
ಗರ್ಡನ್ ಗರಿ ನಮ್ಗೆ ಸಿಕ್ಕುವುದಿಲ್ಲ. ನವಿಲು ಗರಿಯಿಂದ ನಾವು ತುಂಡೆ ಹಾಕ್ತೇವೆ.
ತುಂಡೆ ಹಾಕ್ತಾರೆ. ಒಂದು ನುಕ್ಕಿ ಸೊಪ್ಪು ಅಂತೂ ಇದೆ, ಅದರಿಂದನೂ ಹಾಕ್ತಾರೆ.
ಹಾಂ, ಅದರ ಅದರಲ್ಲೂ ಹಾಕ್ತೇವೆ.
ಹಾಂ
ಹಾಂ, ಮತ್ತು ಈ ಭೂತ್ನಕ್ಲಾಯಿ ಆ ತಪ್ಪಲ ಸಿಕ್ಕಿದ್ರು ಅದರಿಂದ ಹಾಕ್ತೇವೆ.
ಹಾಂ ಹಾಂ ಅದರಿಂದ ಹಾಕ್ತಾರೆ, ಅದೆಲ್ಲ ಸಿಗ್ತದೆ ತಮಗಿಲ್ಲಿ.
ಹೌದು, ಸಿಗ್ತದೆ.
ಇವಾಗ ನಾಯ್ಕರೇ, ಈ ನಾಟಿ ಔಷಧಿ ತಲತಲಾಂತರದಿಂದ ಬಂತು, ಹೀಗೆ ಬಂತು. ಇವಾಗ ನೀವು ಚಿಕ್ಕವರಿರ್ತಾ ಈ ವ್ಯವಸ್ಥೆಗಳೆಲ್ಲ ಹೇಗಿತ್ತು ಅಂದರೆ, ನೀವು ಈ ಔಷಧಿಯನ್ನೇ ತಗೊಂಡು ಬೆಳೆದು ಬಂದವರು, ಯಾವುದೋ ಡಾಕ್ಟ್ರ್ ಔಷಧಿ ಅಥವಾ ಈ ಥರ ಯಾವುದು ಹೆಚ್ಚು ಇಲ್ಲ ಆಗಿತ್ತು ನಿಮ್ಮ ಇದರಲ್ಲಿ.
ಹ್ಞೂ ಹೌದು, ಹೆಚ್ಚಿಗೆ ಇಲ್ಲ ಇಲ್ಲ.
ನೀವು ಈ ನಿಮ್ಮ ತಾಯಿ ಅಥವಾ ತಂದೆ ಇದರನ್ನೇ ತಮಗೆ ಕೊಡ್ತಾಯಿದ್ರು.
ಹೌದೌದು,
ಇವಾಗ ನಾಯ್ಕರೇ, ತಾವು ಆ ಔಷಧಿ ಗಿಡವನ್ನು ಬೇರು ಅಥವಾ ತೊಗಟೆಯನ್ನು ತೆಗಿತೀರಲ್ವ, ಅದು ತೆಗೆದು ನಂತರದಲ್ಲಿ ಯಾವ ಥರ ಸಂರಕ್ಷಣೆ ಮಾಡ್ತೀರಿ ಅದನ್ನು?
ಹೌದು.
ಮತ್ತೆ ಪುನಃ ಬೇಕಲ್ವ ತಮಗೆ, ಯಾವ ಥರ ಸಂರಕ್ಷಣೆ ಮಾಡ್ತೀರಿ ಅದನ್ನು?
ಅದನ್ನು ಅದನ್ನು ನಾವೇನು ಮಾಡ್ತೇವೆ ಕೇಳಿದರೆ, ಆದಿತ್ಯವಾರ ಅಥವಾ ಬುಧವಾರ ದಿವಸ ಒಳ್ಳೆಯ ದಿವಸ ನೋಡಿ ಹೋಗಿ ತೆಕ್ಕೊಂಡು ಬರ್ತೇವೆ ನಾವು.
ಹಾಂ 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 ಅದನ್ನು ತೆಗೆದುಕೊಂಡು ಬರ್ತೀರಿ.
ಹೌದು, ಅದು ತಂದು ನಾವು ಮತ್ತೇನು ಇದು ಮಾಡುವಂಗಿಲ್ಲ, ಒಂದು ಪಾತ್ರೆಯಲ್ಲಿ ಇಡ್ತೇವೆ.
ಹಾಂ ಹಾಂ ಅದನ್ನು ತಂದು ನೀವು ಇಡ್ತೀರಿ ತಾವು.
ಹೌದು,
ಅದಕ್ಕೆ ಮತ್ತೆ ತಿರ್ಗಾ ಮಣ್ಣು ಮುಚ್ಚಿ ಇದು ಮಾಡಿ,
ಮಣ್ಣು ಇದನ್ನು ಏನು ಮುಚ್ಚುವ ಹಾಗೆ ಗಿಡಕ್ಕೆ ಮಣ್ಣು ಮುಚ್ಚುವ.
ಅಲ್ಲ ಆ ಗಿಡಕ್ಕೆ ಮಣ್ಣು ಮುಚ್ಚ ಮಣ್ಣು ಮುಚ್ಚಿ ಅದರ ಸಂರಕ್ಷಣೆ ಮಾಡಿ ಬರ್ತೀನಿ.
ಹೌದು.
ಇವಾಗ ನಾವು ನಾಯಕರ ಕೇಳ್ಪಟ್ಟಿದ್ದೇವೆ, ಈಗ ನೀವು ಒಂದು ಔಷಧಿ ಕೊಡಲಿಕ್ಕೆ ಒಂದು ವಾರ ಮಿತಿ ಇದೆ. ನೀವು ಯಾವ ವಾರದ ಯಾವ ದಿವಸದಲ್ಲಿ ಕೊಡ್ತೀರಿ ನಮ್ಮ ಇವರಿಗೆ ರೋಗಿಗಳು ಬಂದರೆ ಯಾವ ದಿವಸದಲ್ಲಿ ತಾವು ಔಷಧಿಯನ್ನು ಕೊಡ್ತೀರಿ?
ಒಂದು ಕೆಲಸ ಇದು ನಾವು ಹೇಳಿದ ನಿಮ್ಗೆ ಹಿಂದೆ ಹೇಳಿದ ಹಾಗೆ ಸರ್ಪು ಸುತ್ತ ಹಾಕ್ಲಿಕ್ಕೆ ಬರ್ತದೆ.
ಹ್ಞೂ ಹಾಂ
ಆವಾಗ ಆ ಜನ ಬರ್ತಾರೆ.
ಹಾಂ ಹಾಂ
ಆ ದಿವಸ ನಾನು ಔಷಧಿ ಕೊಡಲಿಲ್ಲ, ತುಂಡೆ ಹಾಕಲಿಲ್ಲ ಅಂದರೆ ಆ ಜನ ಖಾಲಿ ಖಾಲಿ ಆಗ್ತದೆ.
ಹಾಂ ಓ, ಒಂದು ಜೀವ ಹೋಗ್ತದೆ.
ಹೋಗಿ ಆದ್ದರಿಂದ ನಾನು ಇನ್ನೂ ತನಕ ಆ ವಾರ ಬೀರ ಅಂತೇಳಿಲ್ಲ,
ಹಾಂ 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 ಯಾವ ದಿವಸದಲ್ಲೂ ಕೊಡ್ತೀರಿ.
ಕೊಡ್ತೀವಿ ಕೊಡ್ತೇವೆ, ತುಂಡೆನೂ ಹಾಕ್ತೇವೆ ಮತ್ತು ಔಷಧಿನೂ ಕೊಡ್ತೇವೆ.
ಹಾಂ, ಇದು ಹಾಂ ಹಾಂ ಕೊಡ್ತೀರಿ. ಹಾಂ ಹಾಂ
ಹೌದು, ಹಳೆಯ ದಿವಸದಲ್ಲಿ ಸ್ವಲ್ಪ ಹಿಂದೆ ಜರಿತೇವೆ ನಾವು, ಆದರೂ ಅನಿವಾರ್ಯ ಪ್ರಸಂಗದಲ್ಲಿ ಉಪಾಯ ಇಲ್ಲ, ಮಾಡೇ ಮಾಡ್ತೇವೆ.
ಹಾಂ ಹಾಂ ಒಂದು ಜೀವ ಉಳಿತದೆ ಅಂದರೆ ನೀವು ಎಲ್ಲ ವಾರದಲ್ಲೂ ಕೊಡ್ತೀರಿ.
ಹೌದು
ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಎಲ್ಲ ದಿವಸದಲ್ಲೂ ಕೊಡ್ತೀರಿ, ಎಲ್ಲ ದಿವಸದಲ್ಲೂ ಕೊಡ್ತೀರಿ.
ಹೌದು ಹೌದು
ಒಳ್ಳೆಯ ವಿಚಾರ, ಯಾಕಂದರೆ ಒಂದು ಜೀವ ಮುಖ್ಯ.
ಹೌದು.
ಒಳ್ಳೆಯ ವಿಚಾರ. ಇವಾಗ ತುಂಬ ದೂರದಿಂದ ಬರುವಂಥ ಯಾವುದಾದ್ರೂ ಒಂದು ಇವರಿಗೆ ತಾವು ಅಲ್ಲಿ ಮುಡಿಸುವ ವ್ಯವಸ್ಥೆ ಯಾವ ಥರ ಇದೆ, ಅಥವಾ ಅವರೇ ಬಂದು ಖುದ್ದಾಗಿ ನಿಮ್ಮ ನೋಡಿ ಆ ಲಕ್ಷಣವನ್ನು ತಾವು ನೋಡಿದ ನಂತರನೇ ಅವರಿಗೆ ಔಷಧಿ ಕೊಡ್ತೀರಾ, ಯಾವ ಥರ?
ಇಲ್ಲ, ಅವರು ಎಲ್ಲೇ ಇದ್ದರೂ ನಾವು ತುಂಡೆ ಹಾಕೋ ಕೆಲಸ ಏನು ಕೇಳಿದರೆ ಮನೆಯಿಂದೇ ಮಾಡ್ತೇವೆ.
ಹ್ಞೂ ಹಾಂ ಹಾಂ ಮನೆಯಿಂದೇ ಮಾಡ್ತೀರಿ.
ಹೌದು, ಅದು ಲಾಭ ಬೀಳ್ತದೆ.
ಹಾಂ, ಮನೆಯಿಂದ. ಹಾಂ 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 ಅಲ್ಲ, ಔಷಧಿ ತೊಗೊಳ್ಬೇಕಾದ್ರೆ
ಔಷಧಿ ಯಾವುದು ಯಾರು ಹೋಗೋರು ಇದ್ರೆ ಕೊಟ್ಕೊಳ್ಬೋದು, ಅಥವಾ ಅವ್ರು ಬಂದು ತಗೊಂಡು ಹೋಗ್ಲಿಕ್ಕೂ ಅಡ್ಡಿಲ್ಲ.
ಹಾಂ ಅವ್ರು ಬಂದು ತೊಗೊಂಡು ಹೋದರೆ ಒಳ್ಳೆಯದು. ಯಾಕಂದ್ರೆ ನೀವು ನಿಮ್ಮ ಕಣ್ಣಿಂದ ರೋಗಿಗಳನ್ನು ನೋಡಿದ್ರೆ ತುಂಬ ಒಳ್ಳೆಯದು ಒಳ್ಳೆಯದು.
ಭಾಳ ಒಳ್ಳೆ.
ಯಾಕಂದ್ರೆ ಆ ಲಕ್ಷಣಗಳು ಕಂಡು ಬರ್ತದೆ ನಿಮಗೆ.
ಹೌದು, ಅಂದರೆ ನಾವು ಏನು ಕೇಳಿದರೆ ಏನೇನಾಗ್ತದೆ ಹೇಗೆ ಅಂತೇಳಿ ಅವ್ರ ಹತ್ರ ಎಲ್ಲಿಂದ ಫೋನ್ ಗೀನ್ ಮಾಡಿದರೆ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಏನು ಮಾಡ್ತೇವೆ ನಾವು, ಎಷ್ಟೇ ದೂರ ಇದ್ದರೂ ಇಲ್ಲಿಂದ ತುಂಡೆ ಪ್ರಯೋಗ ಮಾಡ್ತೇವೆ.
ಹ್ಞೂ ತುಂಡೆ ಪ್ರಯೋಗವನ್ನು ಮಾಡ್ತೀರಿ. ಅದು ಗುಣ ಆಗಿದೆ, ಗುಣ ಆಗಿದೆ, ತುಂಬ ಗುಣ ಆಗಿದೆ.
ಅವ್ರ ಗುಣ ಆಗಿದೆ,
ತುಂಬ ದೂರ ದೂರಿಂದ ಬರ್ತಾರಾ ನಿಮ್ಮಲ್ಲಿಗೆ?
ಭಾಳ ಜನ ಬರ್ತಾರೆ, ಎಲ್ಲೆಲ್ಲಿಂದಲೂ ಬರ್ತಾರೆ.
ಹಾಂ ಹಾಂ ಇವಾಗ ಒಂದು ಅಂದಾಜು ತಾವು ಎಷ್ಟು ಜನ ತಮ್ಮ ಒಂದು ಈಗ ಎಷ್ಟು ಜನ ಗುಣಮುಖ ಆಗಿರ್ಬೋದು ಒಂದು ಅಂದಾಜಿನಲ್ಲಿ?
ಒಂದು ಸಾವಿರ ಮೇಲೆ ಪಟ್ಟಾಗಿರು.
ಆಗಿದೆ ತುಂಬ. ತಾವು ಎಷ್ಟು ವರ್ಷದಿಂದ ಈ ಕಾಯಕವನ್ನು ಮಾಡ್ಕೊಂಡಿದ್ದೀರಿ?
ನಾನು ಮಾಡ್ತಾ ಬಂದದ್ದು ಇದು ಐವತ್ತೊಂದು ವರ್ಷ ಆಗಿರ್ಬೇಕು
ಐವತ್ತೊಂದು ವರ್ಷ ಆಯ್ತು
ಈಗ ಪ್ರಯೋಗ ಮಾಡಿದ್ದೆ.
ಮಾಡ್ಲಿಕ್ಕೆ ತಾಗಿ. ಅಲ್ಲಿಂದ ಇಲ್ಲಿವರೆಗೂ ಅದು ಶತಸಿದ್ಧವಾಗೇ ಬಂದಿದೆ, ಎಲ್ಲ ಗುಣಮುಖವಾಗೇ ಬಂದದೆ.
ಹೌದು ಹೌದೌದು.
ಈಗ ತಾವು ಈ ವನಸ್ಪತಿಗೆ ಬೇರೆ ಯಾವ ಧಾತುವನ್ನು ಸೇರಿಸೋದಿಲ್ಲ, ಬರೀ ವನಸ್ಪತಿ.
ಮತ್ತೇನಿಲ್ಲ, ಬರೀ ಜಲ ಅಂದರೆ ನೀರು.
ಹಾಂ ಹಾಂ ನೀರು.
ಇನ್ನು ಕೆಲವು ಈ ಲಿಂಬೆ ರಸ ಒಂದು ಎರಡು ರೋಗಕ್ಕೆ ಕೊಡಬೇಕಾಗ್ತದೆ.
ಹಾಂ ಹಾಂ ಲಿಂಬೆ ರಸ ಮುಖಾಂತರ
ಇಲ್ಲ ಅಂದರೆ ಬರೇ ಒಂದು ನೀರಿನಿಂದ, ಖಾಲಿ ನೀರಿನಿಂದ.
ಹಾಂ ನೀರಿನಿಂದ ಆ ಇದು ಔಷಧಿಯನ್ನು ತೆಗೆದು ಇದು ಮಾಡಿ ಹಚ್ಚಿ ಮಾಡ್ತೀರಿ, ಆ ಥರದಲ್ಲಿ ಮಾಡ್ತೀರಿ.
ಹೌದು, ಮೊದಲು ಧಾತು ಔಷಧಿನೂ ಕೊಡ್ತಿದ್ದೆ, ಅದು ಈಗ ನನ್ನ ಹತ್ರ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಂ, ಯಾಕೆ ಅದು ಏನು ನಿಮಗೆ ಹೋಗ್ತಾರೆ ದು ಹಾಂ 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 ನಿಮ್ಗೆ ವಯಸ್ಸಾಯ್ತು, ತರ್ಲಿಕ್ಕೆ ಆಗೋದಿಲ್ಲ.
ಭಾಳ ಭಾಳ ದೂರ ಹೋಗಬೇಕು, ಬೇರೆ ಬೇರೆ ಗೆಡ್ಡೆ ಗೆಣಸು ಅಥವಾ ಮರದ ಚಕ್ಕೆ ಇಂಥದ್ದೆಲ್ಲ ತರಬೇಕಾಗ್ತದೆ. ತಿರುಗಾಡ್ಲಿಕ್ಕೆ ಆಗ್ತಾ ಆಗುದಿಲ್ಲ.
ಆ ಒಂದು ದೃಷ್ಟಿಯಿಂದ ಆ ಧಾತು ಔಷಧಿಯನ್ನು ತಾವು ನಿಲ್ಲಿಸಿದ್ದೀರಿ.
ಹೌದು
ಮಿಕ್ಕಿದ ತಮ್ಮ ಸುತ್ತಮುತ್ತಲು ಏನು ಸಿಗ್ತದೆ ಆ ಔಷಧಿ ಮುಖಾಂತರ ತಾವು ಜನರಿಗೆ ಗುಣಪಡಿಸ್ತಾ ಇದ್ದೀರಿ.
ಹೌದು.
ತುಂಬ ಒಳ್ಳೆಯ ವಿಚಾರವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ರಿ ತಾವು. ತಮ್ಮ ಈ ಒಂದು ವಯಸ್ಸಿಗೂ ತ ಸಹಿತ ತಾವು ತುಂಬ ಸ್ಫೂರ್ತಿಯಾಗಿ ಜನರ ಸೇವೆ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿಯನ್ನು ಹೊಂದಿದಂಥ ಮಹಾ ಜೀವಿಗಳು ತಾವು. ತಮ್ಮ ಈ ಸೇವೆಗೆ ನಮ್ಮ ಚಾನೆಲ್ ವತಿಯಿಂದನೂ ವೀಕ್ಷಕರ ವತಿಯಿಂದನೂ ತಮಗೆ ಅನಂತ ಅನಂತವಾದ ಧನ್ಯವಾದಗಳು.
ನಮೋ ನಮಃ.
ನಮಸ್ಕಾರ ವೀಕ್ಷಕರೇ, ಇಲ್ಲಿಯವರೆಗೆ ರಾಯ ಖೀರಾ ನಾಯ್ಕ ಅವರ ಅದ್ಭುತವಾದ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇಂಥ ವಯಸ್ಸಿನಲ್ಲೂ ಸಹಿತ ಅವರು ಅವರು ಮಾಡುವಂಥ ಕಾಯಕವನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ಬಂದಿದ್ದಾರೆ. ಅವರು ಕೆ ಒಂದು ವಿಚಾರವನ್ನು ಮನಮುಟ್ಟು ಥರ ಹೇಳಿದ್ರು, ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ಒಂದು ಜೀವ ಉಳಿತದೆ ಅಂತಾದರೆ ನನಗೆ ಯಾವುದೇ ವಾರ ನಕ್ಷತ್ರ ಈ ಥರ ಇಲ್ಲ ಹೇಳುವಂಥದ್ದು ತುಂಬ ಖುಷಿ ವಿಚಾರ. ಯಾಕಂದರೆ ಒಂದು ಜೀವ ಉಳಿಸುವುದೇ ಮುಖ್ಯ, ಆ ಒಂದು ವಾರ ಇದು ಇಲ್ಲ ಅನ್ನೋದು ತುಂಬ ಒಳ್ಳೆಯ ವಿಚಾರ. ವೀಕ್ಷಕರೇ, ಇಂಥ ಸಾಧಕರನ್ನು ನಾವು ಗೌರವಿಸಬೇಕು, ಅವರನ್ನು ಗುರುತಿಸಬೇಕು. ಈ ನಮ್ಮ ವಾಹಿನಿ ಮುಖಾಂತರ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ನಮ್ಮ ಜೊತೆ ಇದ್ದು ಸಹಕರಿಸಿ ನಮ್ಮ ಈ ಒಂದು ಸತ್ಕಾರ್ಯಕ್ಕೆ ತಮ್ಮ ಬೆಂಬಲ ಆಶೀರ್ವಾದ ಬೇಕು. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ವೀಕ್ಷಕರೇ.